ಅದ್ರ ಮೇಲೆ ಬಿದ್ದಿತ್ತು ಅದಕ್ಕೆ.
TC ಪುಡಿ ಪುಡಿ ಆಗಿದೆ.
ನನಗೆ ಬೇರೆ ಏನಲ್ಲ, ನಮ್ಮ ಕಾರ್ ಹೋಯ್ತಲ್ಲ.
ಆಗ್ತಾ ಇದೆ. ನಿಜವಾಗಲೂ ಸಾಗರದ ಇತಿಹಾಸ ಏನಾದರೂ ಈ ಮರಕ್ಕೆ ಬಾಯಿ ಬಂದುಬಿಟ್ಟಿದ್ರೆ ಸಾಗರದ ಇತಿಹಾಸವನ್ನು ಅತ್ಯಂತ ಚೊಕ್ಕವಾಗಿ ಮತ್ತು ಶುದ್ಧವಾಗಿ ಹೇಳುವಂಥ ಮರ ಇದು. ಈ ಭಾಗದ ಬಹಳಷ್ಟು ಜನರಿಗೆ ಈ ಮರ ಐತಿಹಾಸಿಕವಾಗಿ ಒಳ್ಳೆಯ ನೆನಪನ್ನು ಇಟ್ಕೊಂಡಿರೋಂಥ ಮರ.
ನಿಜವಾಗ್ಲೂ ಹೇಳಬೇಕು ಅಂದ್ರೆ ಸಾಗರದ ಅಭಿವೃದ್ಧಿಯಲ್ಲಿ ಮುಂಚೆ ಇದು ಸಾಗರದ ಹಳೆ BH ರಸ್ತೆಯ ಈ ಭಾಗದಲ್ಲಿ ಬಸ್ಗಳು ಓಡಾಡ್ತಾ ಇತ್ತು. ಇಲ್ಲೇ ಬಸ್ ಸ್ಟ್ಯಾಂಡ್ ಇತ್ತು ರಾಘವೇಂದ್ರ ಸ್ವಾಮಿ ಮಠದ ಎದುರಿಗೆ. ಅದನ್ನು ಈ ಮರ ನೋಡಿದೆ. ಮತ್ತು ಸಾಗರದ ಐತಿಹಾಸಿಕವಾಗಿ ಸಾಗರದ ಐತಿಹಾಸಿಕ ಬದಲಾವಣೆಗಳೇನು, ಏನೇನು ನಡೆದಿದೆ ಅನ್ನೋದು ಇದು ನೋಡುತ್ತೆ. ಐತಿಹಾಸಿಕ ಹೆಚ್ಚು ಕಡಿಮೆ ಈ ಮರಕ್ಕೆ ನನ್ನ ಅಂದಾಜು ಒಂದು 200 ವರ್ಷಗಳ ಇತಿಹಾಸ ಇರ್ಬೋದು, ಇನ್ನೂ ಜಾಸ್ತಿ ಇರ್ಬೋದು. 200 ವರ್ಷಗಳ ಇತಿಹಾಸ ಅಂದರೆ ಅತಿ ಮುಖ್ಯವಾದ ಇತಿಹಾಸನೇ. ಒಟ್ಟು ಸಾಗರ ನಿಜವಾಗ್ಲೂ ಈ ಮರನ ನೆನೆಸ್ಕೋಬೇಕು. ನಾವು ಸಣ್ಣ ಹುಡುಗಾಟದಲ್ಲಿ ಈ ಮರದ ಬುಡದಲ್ಲಿ ಸಣ್ಣ ಮಿಡಿಗಳನ್ನು ಆರಿಸಿ ತಿಂತಿದ್ವಿ, ಮಾವಿನ ಮಿಡಿಗಳನ್ನು. ಆಮೇಲೆ ಹಣ್ಣಾದಾಗ ಹಣ್ಣನ್ನು ತಿಂತಿದ್ವಿ. ಇದೇ ಮರದ ಬುಡದಲ್ಲಿ ಒಂದು ಪುರಸಭೆಯ ಟೋಲ್ಗೆ
ಈ ಮರದ ಕೆಳಗೆ ಟೋಲ್ ಗೇಟ್ ಇತ್ತು ಅಂತ ಮಂಜುನಾಥ್ ಅವರು ಹೇಳಿದರು. ಈ ಮರಕ್ಕೆ ಗೇಟಿನ ಮರ ಅಂತಲೇ ಹೆಸರು ಬಂದಿತ್ತು. ಈ ಮರದ ಕಾಯಿ ಏನಿದೆ ಅದು ಉಪ್ಪಿನಕಾಯಿಗೆ ಭಾಳ ಒಳ್ಳೆಯದು, ಜೀರಿಗೆ ಮಿಡಿ ಹಂಗೆ ಹೊಂದಿತ್ತು. ನಮ್ಮೆಲ್ಲ ಆಜುಬಾಜು ಎಲ್ಲ ಅದರದ್ದೇ ಉಪ್ಪಿನಕಾಯಿ ಇವತ್ತವರೆಗೂ ಇದು ಮಾಡ್ತಾ ಇದ್ವಿ. ನಿಜವಾಗ್ಲೂ ಒಳ್ಳೆ ಮರ. ಆಮೇಲೆ ಈ ಮರದ ಕೆಳಗೆ ನಾವು ಕಾಮನ್ ಸುಂಕ ಅಂತ ಬರ್ತಿತ್ತು ಅವಾಗ, ಕಾಮನ್ ಹಬ್ಬದಲ್ಲಿ ಕಾಮನ್ ಸುಂಕ. ಈ ಗೇಟ್ ಇತ್ತು, ಈ ಗೇಟಲ್ಲೇ ನಮ್ಮ ಕಾಮನನ್ನು ಕೂತಿದ್ವಿ. ಆಮೇಲೆ ಈ ಗೇಟ್ ಈ ಮರದ ಕೆಳಗೆ ಈ ಕಡೆ ನಾವು ಕಾಮಣ್ಣನ ಸುಡ್ತಿದ್ವಿ. ಇದು ತುಂಬಾ ಹಳೆಯ ನೆನಪುಗಳನ್ನ ಈ ಸಮಯದಲ್ಲಿ ಕೊಡ್ತಾ ಇದೆ. ಒಳ್ಳೆ ಮರ, ಅಕಸ್ಮಾತ್ ಬೇರೆ ಒಂದು ಅದಕ್ಕೊಂದು ಜನ್ಮ ಇದು ಇತ್ತು ಅಂತಾದ್ರೆ ಒಳ್ಳೆ ಮನುಷ್ಯನಾಗಿ ಹುಟ್ಟಲಿ ಅಂತ ನಾನು ಕೇಳ್ತೀನಿ.
ಎಲ್ಲರೂ ಒಟ್ಟಿಗೆ ಕಾರ್ಯಪ್ರವೃತ್ತರಾಗಿದ್ದಾರೆ. ಆಯ್ತಾ, ನಮ್ಮೆಲ್ಲರ ಎಲ್ಲ ಇಲಾಖೆಗಳ ಸಹಕಾರದಿಂದ ಇಮಿಡಿಯೇಟ್ ಆಗಿ ಇದನ್ನ ಕ್ಲಿಯರ್ ಮಾಡಿ ಸಾರ್ವಜನಿಕ ಅನುಕೂಲಕ್ಕೆ ಆಯ್ತಾ ರಸ್ತೆನ ಅನುವು ಮಾಡಿಕೊಡ್ತೀವಿ.
ಸುಮಾರು ವರ್ಷ 2-3 ವರ್ಷದಿಂದ ಈ ರೆಂಬೆಗಳು ಕಡಿಬೇಕು, ರೆಂಬೆಗಳು ಕಡಿಬೇಕು ಅಂತ ಹೇಳ್ತಾ ಇದ್ದೆ. ಎಲ್ಲಿ ಮಠಕ್ಕೆ ಧಕ್ಕೆ ಆಗ್ತದೆ ನಾಳೆ. ಆದರೆ ಅದು ಬಿದ್ದ ಲೆಕ್ಕದಲ್ಲಿ ಹೋದ್ರೆ ಈ ರಾಯರ ಪವಾಡ ಅಂತ ಹೇಳ್ಬೇಕು. ಯಾಕೆ ಕೇಳಿದ್ರೆ ಈ ಮರಗಳು ಈ ಒಂದೇ ಈ ಕಡೆಗೆ ಎಲ್ಲರೂ ಬಿತ್ತೋಳ ಆದರೆ ಇಡೀ ಬಿಲ್ಡಿಂಗ್ ಗಿಲ್ಡಿಂಗ್ ಎಲ್ಲ ಧಕ್ಕೆ ಆಗ್ತಿತ್ತು. ಅದು ಏನೋ ಅದು ಯಾರಿಗೂ ತೊಂದರೆ ಆಗದ ರೀತಿಯಲ್ಲಿ ಆ ಮರ ಬಿದ್ದು ಇದಾಗಿದೆ. ಅದು ರಾಯರ ಪವಾಡನೆಯ. ಇನ್ನು ಈ ಕೆಲವೊಂದು ಮುಂದಿನ ಅಧಿಕಾರಿಗಳಿಗೆ ಹೇಳುವುದು ಏನು ಕೇಳಿದ್ರೆ ಇಂಥ ಕಡೆ ಎಲ್ಲ ಮರಗಳೆಲ್ಲ.
Range forest officer ಹೆಸರು ಜಾಧವ್, RY Jadhav ಅಂತ ಹೇಳಿ ಸರ್. ಇದರಿಂದ ಪ್ರವಾಸಿ ಹೋಟ್ಲಿಂದ ಅಟ್ಲೀಸ್ಟ್ ಈ ಗಣಪತಿ ಕೆರೆ ಪೋಡಿವರೆಗೆ ಏನೀಗ 200-300 ವರ್ಷದಿಂದ ಹಳೆ ಮರ ಇದಾವಲ್ಲ, ಬಿಸಿಲಿಗೆ ಮತ್ತೆ ಮಳೆಗೆ ಪೂರ ಎಲ್ಲ ಹಾದಿಯಾಗಿದ್ದಾವೆ.
ಹೌದು,
ಅವು ದೊಡ್ಡ ದೊಡ್ಡ ಹಳೆಗಳು ಅಷ್ಟು ರಸ್ತೆಗೆ ಬಾಗಿದ್ದಾವೆ. ಬಿತ್ತು ಅಂದ್ರೆ
ಅದರ ಆಯಸ್ಸು ನಮಗೂ ಗೊತ್ತಿಲ್ಲ, ನಿಮಗೂ ಗೊತ್ತಿಲ್ಲ. ಬಟ್ ಬಿದ್ದಿದೆ. ನಾವು ಇದನ್ನು ತಕ್ಷಣ ತೆರವು ಮಾಡ್ತೀವಿ. ನಾವಿರ್ಬೋದು, ನಮ್ಮ ಅರಣ್ಯ ಇಲಾಖೆ ಇರ್ಬೋದು, ನಮ್ಮ ಮೆಸ್ಕಾಂ ಸಿಬ್ಬಂದಿ, ನಾವೆಲ್ಲರೂ ಜಂಟಿಯಾಗಿ ಮಾಡ್ತೀವಿ. ಒಂದು ಕಾರ್ಯಪಡೆನೇ ಇದೆ. ಮಾನ್ಯ ಶಾಸಕರು, ಅವರು ಸ್ವಲ್ಪ ಅವರ ಮಗಳ ಕುಟುಂಬದ ಇದಕ್ಕೋಸ್ಕರ ವಿದೇಶಕ್ಕೆ ಹೋಗಿದ್ದರು ಸಹ ಅವರು ಒಂದು ನಮ್ಮ ಒಂದು ತಂಡವನ್ನು ರಚನೆ ಮಾಡಿ ಹೋಗಿದ್ದಾರೆ. ಅಂದರೆ ಕಂದಾಯ ಇಲಾಖೆ, ನಗರಾಡಳಿತ ಎಲ್ಲ ಸೇರಿ ಏನೇ ಅವಘಡ ಆದರೂ ತುರ್ತಾಗಿ ಸ್ಪಂದಿಸಬೇಕು, ಯಾರ ಆದೇಶ ಇನ್ನೊಂದಕ್ಕೆ ಕಾಯಬಾರ್ದು, ಮಾಡಬೇಕು ಅಂತ ಹೇಳಿದ್ದಾರೆ. ಅದೊಂದು ವಿಚಾರ ಅಲ್ಲ, ನಾನು ಹೇಳಬೇಕು ಹೇಳಿದೆ ಅಷ್ಟೇ. ಇದು ನಿಜವಾಗ್ಲೂ ಹೇಳಬೇಕಂದ್ರೆ ತುಂಬ ಎಷ್ಟು ಜನರಿಗೆ ನಮಗೆ ಆಮ್ಲಜನಕ ಕೊಡ್ತಕ್ಕಂಥ ಒಂದು ದೊಡ್ಡ ಮರ ಇವತ್ತು. ಇದರಿಂದ ನಾವು ಇದನ್ನು ತೆರವು ಮಾಡೋದು ಇನ್ನೊಂದು ನಡೀತಿದೆ ಸರ್, ಇದೇನು ಬೇರೆ ವಿಚಾರ ಅಲ್ಲ. ನಾವು ನೀವು ಎಲ್ಲರೂ ಸೇರಿ ಮಾಡಬೇಕಾಗಿದ್ದೇನೆಂದರೆ ಈ ಮರವನ್ನು ತೆರವು ಮಾಡಿ ಈ ಜಾಗದಲ್ಲಿ ಇಷ್ಟೇ ಆಮ್ಲಜನಕವನ್ನು ಕೊಡ್ತಕ್ಕಂಥ ಪರಿಸರ ಪೂರಕವಾದ ಒಂದು ಕೆಲಸ ಮಾಡೋದಕ್ಕೆ ಈ ಒಂದು ನಮ್ಮ ಐತಿಹಾಸಿಕ ಒಂದು ಮರ ನಮಗೊಂದು ನಿರ್ದೇಶನ ಕೊಟ್ಟಿದೆ. ಏನಂತ, ನಾನು ಏನು ಸೇವೆ ಮಾಡಬೇಕು ಅದನ್ನು ಮಾಡಿ ಆಗಿದೆ, ಇನ್ನು ಮುಂದೆ ನೀವು ಇದೇ ಥರ ಬೆಳೆಸಿ ಅಂತ ಸಂದೇಶ ಕೊಟ್ಟಿದೆ ಅಂತ ತಿಳ್ಕೊಳ್ತೀನಿ. ಸದ್ಯ ನೋಡಿ ಎಷ್ಟು ಕ್ಲೀನಾಗಿ ಬಿದ್ದಿದೆ ಅಂದರೆ ರಾಯರ ರಾಯರ ಶಕ್ತಿ ಅಥವಾ ರಾಯರ ಅನುಗ್ರಹ ಅಂದರೆ ಅದು ಕರೆಕ್ಟಾಗಿ ಅಲ್ಲಿ ತುಂಡಾಗದೇ ಇದ್ದರೆ, ನೇರವಾಗಿ ಬಿದ್ದಿದ್ರೆ ರಾಯರ ಮಠದ ಹತ್ರ ಹೋಗ್ತಿತ್ತು, ಬೃಂದಾವನದ ಹತ್ರ ಹೋಗ್ತಿತ್ತು.
ರಾಯರ ಅನುಗ್ರಹ ಹೇಳ್ಬೇಕು.
ಮರನೇ ಬೀಳ್ಬೇಕಾದ್ರೆ ಈ ರಾಯರ ಮೇಲೆ ಬೀಳುವುದು ಬೀಳಬಾರ್ದು ಅಂತ ಒಳಗೆ ಬಂದಂಗೆ.
ಖಂಡಿತ ಖಂಡಿತ.
ಅಂದರೆ ಇದನ್ನು ನಾವು ಜೀವನದಲ್ಲಿ ಅಳವಡಿಸ್ಬೇಕು, ಮಾಡಬೇಕು. ನಾವು ನೀವು ಅರಣ್ಯ ಇಲಾಖೆಯನ್ನು ಸಂಪರ್ಕ ಮಾಡಿದರೆ ನಾವು ಬರೆದ 100 ಪತ್ರಗಳಿಗೆ ಅವರು 100ರಲ್ಲಿ 5ಕ್ಕೆ ಮಾತ್ರ ಅನುಮತಿ ಕೊಡ್ತಾರೆ. ಅಂದರೆ ಅವರಿಗೂ ಒಂದು ಕಾನೂನಿದೆ. ಈಗ ನಾವು ಅಪಾಯಕಾರಿ ಇದೆ ಅಂದ ತಕ್ಷಣ ಕಡಿಯೋಕ್ಕೆ ಅವರು ಅವಕಾಶ ಕೊಡೋದಿಲ್ಲ. ಅಂದರೆ ಯಾಕೆ ಕೊಡೋದಿಲ್ಲ ಅಂದರೆ ಈ ಒಂದು ದೈವ ಸೃಷ್ಟಿಯಲ್ಲಿ ಅಥವಾ ಪ್ರಪಂಚದಲ್ಲಿ ಮನುಷ್ಯನ ಬದುಕು ಎಷ್ಟು ಇಂಪಾರ್ಟೆಂಟು, ಅದು ಇಂಪಾರ್ಟೆಂಟು ಅಂತೇಳಿ ಯೋಚನೆ ಮಾಡ್ತಾರೆ. ಇದೇ ನಾವು ಅಪಾಯವನ್ನು ಅಪಾಯಕಾರಿ ಇದೆ ಅಂತ ನೋಡಿ ಅಲ್ಲಿ ಯೋಚನೆ ಮಾಡೋಕೆ ಹೋಗಬೇಕು ಹೊರತು ನಾವಾಗಿ ಅಪಾಯನ ತಂದುಕೊಳ್ಬಾರ್ದು. ಆದರೂ ಸಹ ತಾವು ಹೇಳ್ತಕ್ಕಂಥ ಹತ್ತಾರು ಪ್ರಕರಣಗಳು, ಉದಾಹರಣೆಗೆ ನಮ್ಮ ಉರ್ದು ಶಾಲೆ ಇದೆ BO office ಹತ್ರ, ನಾವು ಅದನ್ನು ಕಡಿಬೇಕು ಅಂದರೆ ಏನಾಗಿದೆ, ಹತ್ತಾರು ಬೀದಿ ವ್ಯಾಪಾರಿಗಳು ಅವ್ರ ಕೆಳಗೆ ಜೀವನ ನಡೆಸ್ತಾ ಇದ್ದಾರೆ ಆ ಮರದ ಕೆಳಗೆ. ಆ ಕಡೆ ಶಾಲೆ ಇದೆ, ಶಾಲೆ ಮೇಲೆ ಬೀಳಂಗಿಲ್ಲ, ಬೀದಿ ವ್ಯಾಪಾರಿ ಮೇಲೆ ಬೀಳಂಗಿಲ್ಲ. ನಾವು ಆ ಪ್ರಯತ್ನಗಳನ್ನು ಮಾಡ್ತಾ ಇದ್ದೀವಿ. ನಿಮ್ಮ ಕಾಳಜಿ ಬಗ್ಗೆ ನಮಗೆ 100% ಒಪ್ಪಿಗೆ ಇದೆ. ನಾವು ಪರಿಸರನೂ ಉಳಿಸ್ಕೋಬೇಕು, ಜೊತೆಗೆ ಅಪಾಯಕಾರಿ ಮರಗಳನ್ನು ತೆಗೆಯೋಕ್ಕೆ JC ರೋಡಲ್ಲಿ ಯಾವುದೇ ಟೈಮಲ್ಲಿ ಬೀಳಬೇಕಾದಂಥ ಮರಗಳಿದ್ದಾವೆ, ಅವನ್ನು ಜಂಟಿಯಾಗಿ ಸಮೀಕ್ಷೆ ಅರಣ್ಯಾಧಿಕಾರಿಗಳ ಜೊತೆ ಮಾಡಿದ್ದೀವಿ. ನಾವು ಈ ಮಳೆಗಾಲ ಟೈಮ್ನಲ್ಲಿ ಏನಾಗುತ್ತೆ ಅಂದರೆ,
ನಾವು ಈ ಭಾಗದವರೇ. ನಾವು ಸಣ್ಣ ಶಾಲೆ ಹೋಗ್ಬೇಕಾದ್ರೆ ಮಾವಿನಕಾಯಿ ಬಡಿಸಿ ಮಾವಿನ ಕಾಯಿ ತಿನ್ಕೊಂಡು ಹೋಗ್ತಿದ್ವಿ. ಅಂದರೆ ಭಾಳ ಜನರು ಒಡನಾಡಿ ಒಂಥರ ಈ ಭಾಗದ ಹಳೆ ಒಂದು 200, 150, 200 ವರ್ಷದ ಮರ ಇತ್ತು. ಒಂಥರ ಭಾಳ ಜನ ನೆರಳು ಕೊಟ್ಟಿದೆ. ಹಣ್ಣು ಇದ್ರ ಹಣ್ಣು ಭಾಳ ರುಚಿ ಹಣ್ಣಿದೆ.
ಈ ಸಂದರ್ಭದಲ್ಲಿ ಆಕಸ್ಮಿಕವಾಗಿ ಮರ ಈ ಥರ ಬಿದ್ದು ನಮ್ಮ ತಂತಿಗಳು, ಕಂಬಗಳು ಮುರಿದು ಬೀಳೋ ಸಾಧ್ಯತೆ ಇರುತ್ತೆ. ಆ ಟೈಮಲ್ಲಿ ಸಾರ್ವಜನಿಕರು ನಮ್ಮ ಮೆಸ್ಕಾಮಿಗೆ ಸಂಪರ್ಕ ಬೇಕಾಗತ್ತೆ. 1912 ಇದೆ ಮತ್ತು ಇಲ್ಲಿ ಸ್ಥಳೀಯದಲ್ಲಿ ಸಹಿತನು ನಮ್ಮ ಸೆಕ್ಷನ್ ಆಫೀಸರು, ಲೈನ್ ಮ್ಯಾನು ಇದು ಎಲ್ಲರೂ 24 ಗಂಟೆನೂ ನಿಮ್ಮ ಸೇವೆಗೆ ಸನ್ನದ್ಧರಾಗಿರ್ತಾರೆ. ಅವರಿಗೆ ನೀವು ಕಾಂಟ್ಯಾಕ್ಟ್ ಮಾಡಿಬಿಟ್ಟು ಇದು ಮಾಡಿ. ಯಾವುದೇ ಕಾರಣಕ್ಕೂ ಅಂಥ ಅಪಾಯದ ಸಂದರ್ಭದಲ್ಲಿ ನೀವು ವೈರ್ಗಳನ್ನು ಹತ್ರ ಹೋಗಬೇಡಿ. ಕಂಬದ ಹತ್ರ ಗ್ರೌಂಡ್ ಆಗಿ ಇರುತ್ತೆ, ಚಾನ್ಸ್ ಇರುತ್ತೆ. ಹಾಗಾಗ್ಬಿಟ್ಟು ನಮ್ಮ ಗಮನಕ್ಕೆ ಫಸ್ಟ್ ತಗೊಂಬನ್ನಿ. ನಾವು ಅದನ್ನು ಕರೆಂಟನ್ನು ಹೋಗೋದನ್ನು ನಿಲ್ಲಿಸ್ಬಿಟ್ಟು ಅಲ್ಲಿ ಸರಿಪಡಿಸೋಕ್ಕೆ ಅವರೆಲ್ಲ ನಮ್ಮ ಸಿಬ್ಬಂದಿಗಳೆಲ್ಲ.
ಸರ್, ತಮ್ಮ ಹೆಸರು, ತಮ್ಮ ಹುದ್ದೆ ಸರ್, ತಮ್ಮ ಹೆಸರು ಸರ್?
ಕಿರಣ್ ಕುಮಾರ್.
ಮೆಸ್ಕಾಮಲ್ಲಿ ತಾವು ಯಾವ ಹುದ್ದೆಲಿದ್ದೀರಿ?
ನಾನು ಸಹಾಯಕ ಕಾರ್ಯನಿರ್ವಾಹಕ ಇದ್ದೀನಿ.
ಗಾಂಧಿನಗರ ಈ ಏರಿಯಾದವರು.
ಸರ್, ಈ ಮರ ಈಗ ರಾಘವೇಂದ್ರ ಸ್ವಾಮಿ ಮಠದ ಮೇಲೆ ಬಿದ್ದಿಲ್ಲ?
ಬಿದ್ದಿಲ್ಲ.
ಅದೃಷ್ಟವಶಾತ್.
ಹೌದು.
ಈಗ ಈ ಮರದ ಬಗ್ಗೆ ನೀವು ಎಷ್ಟು ವಯಸ್ಸಿಂದ ನೋಡ್ತಾ ಇದ್ರಿ?
ನಾನು ಈಗ 70 ವರ್ಷದಿಂದ ನೋಡ್ತೀನಿ.
ಏನು ಇದ್ರ ಬಗ್ಗೆ, ಮರದ ವೈಶಿಷ್ಟ್ಯ ಏನು ಅಂತ, ಈ ಮರದ ಹಣ್ಣು?
ಏನನ್ನೋದು ಗೊತ್ತಿಲ್ಲ, ಆದರೆ ಈ ಮರದಷ್ಟು ಗಟ್ಟಿ ಯಾವ ಮರನೂ ಇಲ್ಲ. ಅದಕ್ಕಿಂತ ಮೊದಲೇ ಇಲ್ಲಿ ಫಾರೆಸ್ಟ್.
ಹೌದು ಮರ.